Hello friends, Namratha art and craft ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಹೋಗ್ತಾ ಇರೋ ದೇವಸ್ಥಾನದ ಹೆಸರು Kengeri ಪಂಚಮುಖಿ ಗಣೇಶ ದೇವಸ್ಥಾನ. ಹಾಗಾದ್ರೆ ಈ ದೇವಸ್ಥಾನದ ಐತಿಹಾಸಿಕತೆ ಏನು, ಮಹತ್ವ ಏನು ಅನ್ನೋದನ್ನ ನೀವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಬಹುದು. ನಮಸ್ಕಾರ ಪ್ರೀತಿಯ ದೇವ ಭಕ್ತರೇ, ಇಂದು ನಾವು Bengaluru ಇನ ಪ್ರಸಿದ್ಧ ಮತ್ತು ಶ್ರದ್ಧಾ ಕೇಂದ್ರವಾಗಿರುವ Kengeri ಪಂಚಮುಖಿ ಗಣೇಶ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಐತಿಹಾಸಿಕ ಮಹತ್ವ ಇರುವ ಈ ದೇವಾಲಯವು ಗಣೇಶ ಭಕ್ತರಿಗೆ ಶಾಂತಿ, ಸಮಾಧಾನ ಮತ್ತು ಶಕ್ತಿ ನೀಡುವ ತಾಣವಾಗಿ ಪರಿಗಣಿಸಲ್ಪಟ್ಟಿದೆ. ಈ ದೇವಸ್ಥಾನದ ವಿಶೇಷತೆ ಏನು, ಪಂಚಮುಖಿ ಗಣಪತಿ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ತಿಳ್ಕೋಬಹುದು. ಮೊದಲಿಗೆ Kengeri. Kengeri ಎಂಬುದು Bengaluru ದಕ್ಷಿಣದ ಒಂದು ಪ್ರಮುಖ ಪ್ರದೇಶ. ಇಲ್ಲಿ ಸ್ಥಿತವಿರುವ ಪಂಚಮುಖಿ ಗಣೇಶ ದೇವಾಲಯವು ಆಧ್ಯಾತ್ಮಿಕತೆಯ ಪುಟ್ಟಗುಚ್ಛ. ಇದು ಕನ್ನಡಿಗರ ಜೊತೆಗೆ ಅನೇಕ ಭಕ್ತರಿಗೆ ಆರಾಧನೆಯ ತಾಣವಾಗಿದೆ. ಈ ದೇವಸ್ಥಾನವು ಪ್ರವಾಸಿಗರು ಮತ್ತು ಸ್ಥಳೀಯ ಭಕ್ತರಿಂದ ಯಾವಾಗಲೂ ತುಂಬಿರುತ್ತೆ. ಇನ್ನು ಪಂಚಮುಖಿ ಗಣೇಶ. ಪಂಚಮುಖಿ ಗಣೇಶ ಅಂದ್ರೆ ಅರ್ಥ ಏನು, ಇದರ ರೂಪ ಈಗ ನಾನು ಹೇಳ್ತೀನಿ. ಪಂಚಮುಖಿ ಎಂದರೆ ಐದು ಮುಖಗಳು. ಗಣೇಶನ ಈ ರೂಪದಲ್ಲಿ ಐದು ಮುಖಗಳಿರುತ್ತದೆ. ಪ್ರತಿಯೊಂದು ಮುಖವು ಒಂದೊಂದು ವಿಶೇಷತೆಯನ್ನ ಪ್ರತೀಕವಾಗಿದೆ. ಮೊದಲಿಗೆ ದಕ್ಷಿಣ ಮುಖ, ಇದು ಶಕ್ತಿ ಮತ್ತು ತಾಕತ್ತಿನ ಸಂಕೇತವಾಗಿದೆ. ಎರಡನೆಯದು ಪಶ್ಚಿಮ ಮುಖ, ಇದು ಶಾಂತಿ ಮತ್ತು ಸಮಾಧಾನವನ್ನ ತೋರ್ಸತ್ತೆ. ಪೂರ್ವ ಮುಖ, ಇದು ಬುದ್ಧಿ ಮತ್ತೆ ಜ್ಞಾನವನ್ನ ತೋರ್ಸತ್ತೆ. ಉತ್ತರ ಮುಖ, ಇದು ಆಯುಷ್ಯ ಮತ್ತು ಆರೋಗ್ಯವನ್ನ ಪ್ರತಿನಿಧಿಸುತ್ತೆ. ಊರ್ಧ್ವ ಮುಖ, ಇದು ಆತ್ಮಜ್ಞಾನ ಮತ್ತು ಮೋಕ್ಷವನ್ನ ತೋರ್ಸತ್ತೆ. ಈ ಪಂಚಮುಖಿ ರೂಪವು ಅತ್ಯಂತ ಅಪರೂಪವಾಗಿದ್ದು ಬಲಿಷ್ಠವಾದ ಗಣಪತಿ ರೂಪವೆಂದು ಧಾರ್ಮಿಕ ಗ್ರಂಥಗಳು ಕೂಡ ಹೇಳುತ್ತೆ. ಇನ್ನು ದೇವಸ್ಥಾನದ ವಿನ್ಯಾಸ ಮತ್ತು ಶಿಲ್ಪಕಲೆಯ ಬಗ್ಗೆ ಹೇಳ್ತೀನಿ. ದೇವಾಲಯದ ಗೋಪುರ, ದೇವಮಂಟಪ ಮತ್ತು ಗಣೇಶನ ವಿಗ್ರಹ. ಇದು ಗಣೇಶನ ಮೂರ್ತಿ ಶಿಲ್ಪಕಲೆಯ ಅದ್ಭುತ ನಿದರ್ಶನವಾಗಿದ್ದು ಪಂಚಮುಖಗಳ ಸ್ಪಷ್ಟವಾಗಿ ಕಾಣುತ್ತೆ. ಈ ಸ್ಥಳದಲ್ಲಿ ನಿತ್ಯ ಪೂಜೆಗಳು, ವಿಶೇಷ ಹಬ್ಬದ ಆಚರಣೆಗಳು, ಹುಣ್ಣಿಮೆ ಮತ್ತು ಸಂಕಷ್ಟಹರ ಚತುರ್ಥಿಯಂದು ವಿಶೇಷ ಪೂಜೆಯನ್ನ ಮಾಡ್ತಾರೆ. ಹಾಗೂ ಗಣೇಶ ಚತುರ್ಥಿಯಂದು ಉತ್ಸವವನ್ನ ಸಹ ಇಲ್ಲಿ ನೋಡ್ಬೋದು. ಇನ್ನು ಧಾರ್ಮಿಕ ಮಹತ್ವ ಮತ್ತೆ ಆಚರಣೆಯನ್ನ ಇವಾಗ ಹೇಳ್ತೀನಿ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಸಂಕಷ್ಟಹರ ಚತುರ್ಥಿಯ ದಿನ ಭಕ್ತರು ವಿಶೇಷ ಪೂಜೆಯನ್ನ ಸಲ್ಲಿಸ್ತಾರೆ. ಭಕ್ತರ ನಂಬಿಕೆಯ ಪ್ರಕಾರ ಇಲ್ಲಿ ಪ್ರಾರ್ಥನೆ ಮಾಡಿದರೆ ಕಷ್ಟಗಳು ದೂರವಾಗುತ್ತದೆ, ಮಾನಸಿಕ ಶಾಂತಿ ಸಿಗುತ್ತೆ ಅಂತ ಹೇಳಿ ನಂಬ್ತಾರೆ. ವಿಶೇಷವಾಗಿ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಾರ್ಥಿಗಳು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಯಾಕಂದ್ರೆ ಗಣೇಶನ ಪೂಜೆ ಮಾಡಿದ್ರೆ ಒಳ್ಳೆ ರೀತಿಯ ಜಾಬ್ ಸಿಗತ್ತೆ, ಒಳ್ಳೆ ಅಂಕವನ್ನ ಪಡಿಬೋದು ಅನ್ನೋದು ಎಲ್ಲರ ನಂಬಿಕೆ. ಇಲ್ಲಿ ವಿಶೇಷವಾದ ಹೊಂದ ಹಬ್ಬ ಕಾಲದಲ್ಲೂ ಸಹ ಅನೇಕ ಕಾರ್ಯಕ್ರಮಗಳು ನಡೆಯುತ್ತೆ. ಇನ್ನು ಭೇಟಿ ನೀಡುವ ಮಾಹಿತಿಯನ್ನ ಹೇಳ್ತೀನಿ. ದೇವಾಲಯವು Kengeri ಬಸ್ ನಿಲ್ದಾಣದಿಂದ ಕೇವಲ ಒಂದರಿಂದ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಸುಲಭವಾಗಿ ವಾಹನ ಅಥವಾ ಸಾರ್ವಜನಿಕ ಸಾರಿಗೆಯಿಂದ ಭೇಟಿ ನೀಡಬಹುದು. ಬೆಳಗ್ಗೆ ಮತ್ತು ಸಂಜೆ ಪೂಜಾ ಸಮಯದಲ್ಲಿ ನಾವು ಭೇಟಿಯನ್ನ ನೀಡಿದ್ರೆ ಒಳ್ಳೆ ಪೂಜೆಯನ್ನ ನೋಡ್ಬೋದು.
ಇಂತಹ ಶ್ರದ್ಧೆಯ ತಾಣಕ್ಕೆ ನೀವು ಒಮ್ಮೆ ಭೇಟಿ ನೀಡಿದರೆ ಆಧ್ಯಾತ್ಮಿಕ ಅನುಭವ ನಿಮಗೆ ಉಂಟಾಗತ್ತೆ. ಇನ್ನಷ್ಟು ಭಕ್ತಿಪೂರ್ಣ ಮಾಹಿತಿ ಬೇಕಾದ್ರೆ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಎಲ್ಲ ಇನ್ಫಾರ್ಮೇಶನ್ಗಳು ನಿಮ್ಗೇನಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದ್ರೂ Bengaluru ಲ್ಲಿ ಇದ್ರೆ ಒಂದ್ಸಲಿ Kengeri ಕಡೆ ಸೈಡ್ ಏನಾದ್ರೂ ಹೋದ್ರೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡೋದನ್ನ ದಯವಿಟ್ಟು ಮರಿಬೇಡಿ. Thank you.